ಉದ್ಘಾಟನೆ ಹಾಗೂ ಕಳಸಾರೋಹಣ, ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಜೀವನ ದರ್ಶನ ಪ್ರವಚನ ಆರನೇ ತಾರೀಕು ಪಂಢರಪುರದಿಂದ ಶ್ರೀ ಆದಿಬಸವೇಶ್ವರ ಮೂರ್ತಿ ಗ್ರಾಮಕ್ಕೆ ಆಗಮಿಸಿ ಆಗಮಿಸಿದ್ದು ಹಾಗೂ ಆರನೇ ತಾರೀಕು ಎಂಟು ಗಂಟೆಗೆ ಜೀವನ ದರ್ಶನ ಪ್ರವಚನ ಶ್ರೀ ಗುರುಶಾಂತೇಶ್ವರ ಶಿವಾಚಾರ್ಯರು ಮಾದನಿಪ್ಪರ್ಗ ಶ್ರೀಗಳಿಂದ ಹಾಗೂ ಬಡದಾಳ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಜೀವನ ದರ್ಶನ ಪ್ರವಚನನ ಸಾಂಗೋಪಾಂಗವಾಗಿ ಸಾಗಿ ಬಂದು ಈ ಹತ್ತನೇ ತಾರೀಕು ಮೂರ್ತಿ ಸ್ಥಾಪ್ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಹಾಗೂ ಧರ್ಮಸಭೆ ಬಹು ವಿಜೃಂಭಣೆಯಿಂದ ಎಲ್ಲ ಸಮಾಜದ ಎಲ್ಲ ವರ್ಗದ ಎಲ್ಲ ಯುವ ಮುಖಂಡರು, ತಂದೆ ತಾಯಂದಿರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕಾಗಿ ಗ್ರಾಮದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ.
ತಮ್ಮ ಹೆಸರು ಹೇಳ್ರಿ.
ಅಂಬರೀಷ್ ಪಟ್ಟಣ.
ಊರಿಂದ ಬಂದಂಥ ನಾನು ಹಿಂಗೆ ಆನೂರ ಗ್ರಾಮಸ್ಥ, ನನ್ನ ಜನ್ಮಭೂಮಿ ಮತ್ತು ಮತ್ತು ನಾನು ಹಿಂಗೆ ನಾವು ಬಡತನದ ಬಂದು ಇದು ಒಂದು ನನ್ನ ಜೀವನದ ಒಂದು ಸಪ್ನ ಇತ್ತು ರೀ.
ಯಾಕಮ್ಮ ಅವ್ರಿಗೆ ಮಲ್ಲೋರಿ ಕರ್ರಿಕ
ಸಪ್ನ ಪೂರ ಮಾಡ್ಬೇಕಂದ್ರೆ ಬಡದಾಳ ಅಪ್ಪವ್ರ ಮಾರ್ಗದರ್ಶನದಿಂದ ಆನೂರ ಗ್ರಾಮದ ಎಲ್ಲರೂ ಹಿರಿಯರು, ನಮ್ಮ ಚಿಕ್ಕವರು, ದೊಡ್ಡವರು ಮಾರ್ಗದರ್ಶನದಿಂದ ಮತ್ತು ಈ ಗ್ರಾಮದ ಎಲ್ಲ ನನ್ನ ತಾಯಿಯಂದಿರು, ನನ್ನ ತಂದೆಯಂದಿರು, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಸಪೋರ್ಟ್ದಿಂದ ಇದೊಂದು ಜಾತ್ರೆ ಸಮಯ ನಾವು ಇಟ್ಟಿದ್ದೇವೆ ರೀ. ಇವತ್ತು ಬಡದಾಳ ಅಪ್ಪವರು, ಚಿಂಚೋಳಿ ಅಪ್ಪವರು, ಗುಡ್ಡದ ಮಹಾಂತೇಶ್ವರ ಅಪ್ಪವರು ಮತ್ತೆಲ್ಲ ಅಫ್ಜಲ್ಪುರ ಮಹೇಂದ್ರ ಅಪ್ಪವರು, ಇವ್ರ ಮಾರ್ಗದರ್ಶನದಿಂದ ಇದೊಂದು ದಿವ್ಯ ಕಾರ್ಯಕ್ರಮ ಇವತ್ತು ಅವ್ರ ಅವರ ನೇತೃತ್ವದಲ್ಲಿ ಬರು ಜನ ಮಾಡಿ ನಾವು ಮುಗಿಸಿದ್ದೇವೆ ಅಪ್ಪ.
ಬಹು ವಿಜೃಂಭಣೆಯಿಂದ.
ಮೂರು ತಿಂಗಳಾಯ್ತು ರೀ. ನಾವು ಎಲ್ಲ ಪುನಾದಾಗ ಇದ್ದರು ರೀ. ಇದು ಅವ್ರದ್ದು ಇದೇ ಹುಟ್ಟಿದ ಊರಾದ್ರಿ. ಇಲ್ಲಿ ಗುಡಿ ಚಾಲು ಮಾಡಿ ಸದಾ ಬಸವ ಜಯಂತಿ ದಿನ ನಾವು ಪೂಜೆ ಮಾಡಿದ್ವಿ ರೀ. ಪೂಜಾದೆಲ್ಲ ಚಲೋ ಆಗ್ಯಾರ. ಬಡದಾಳಪ್ಪವ್ರು ಬಂದಿರು, ಚಿಂಚೋಳಿ ಮುತ್ತವ್ರು ಬಂದಿರು. ಕಾರ್ಯಕ್ರಮದು ಎಲ್ಲ ಇವತ್ತು ಚಲೋಗಿ ಆಗ್ಯದ ರೀ. ನಿಮ್ಮ ಆಶೀರ್ವಾದದಿಂದ, ಊರ ಆಶೀರ್ವಾದದಿಂದ, ದೇವ ಆಶೀರ್ವಾದದಿಂದ ಎಲ್ಲ ಊರವ್ರು ಭೀ ಬಂದಾರ ಇವರೆಲ್ಲರೂ. ಇವತ್ತು ಚಲೋ ಕಾರ್ಯಕ್ರಮ, ಚಲೋ ದಿನ ಆದ್ರಿ. ಹರ್ ವರ್ಷ ಸತ್ ಬಸವ ಜಯಂತಿದಾಗ ನಮ್ಗೆ ಚಲೋ ಕಾರ್ಯಕ್ರಮ ಮುಂದೆ ಹಿಂಗೆ ಮಾಡೋದದ್ರಿ. ಹಿಂಗೆ ನಿಮ್ಮ ಸಪೋರ್ಟ್ ಅದು ಬೇಕು ರೀ.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಮಲ್ಲಿಕಾರ್ಜುನ್ ಶಿವಕುಮಾರ್ ಸಿದ್ನೂರು.
ನಿಮ್ ಸಲಕ್ಕೆ.